ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾವು ಮೂರು ಜನ ಕವಿಗಳಾದ ರನ್ನ, ಪೊನ್ನ, ಜನ್ನ ಕವಿಗಳ ಬಗ್ಗೆ ಸಂಕ್ಷಿಪ್ತವಾದ ಪರಿಚಯವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕವಿಯ ಹೆಸರು ರನ್ನ. ಕಾಲ ಕ್ರಿಸ್ತಶಕ 947, ಅಂದರೆ 10ನೆಯ ಶತಮಾನ. ಜನ್ಮಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುಧೋಳ. ತಂದೆ ಹೆಸರು ಜಿನವಲ್ಲಭ, ತಾಯಿ ಹೆಸರು ಅಬ್ಬಲಬ್ಬೆ. ಕಾವ್ಯಗಳು ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ. ಸಾಹಸ ಭೀಮ ವಿಜಯವನ್ನು ಗದಾಯುದ್ಧವೆಂದು ಸಹ ಕರೆಯುತ್ತಾರೆ. ಬಿರುದುಗಳು ಕವಿ ಚಕ್ರವರ್ತಿ, ಕನ್ನಡದ ರತ್ನತ್ರಯರಲ್ಲಿ ಒಬ್ಬನು. ರನ್ನನ ಅನೇಕ ಕೃತಿಗಳ ಪ್ರತಿಗಳನ್ನು ದಾನಚಿಂತಾಮಣಿ ಅತ್ತಿಮಬ್ಬೆಯು ಮುದ್ರಿಸಿ ಕನ್ನಡದ ಅಭಿಮಾನದ ಪ್ರಚಾರಕ್ಕಾಗಿ ಹಂಚಿದ್ದಾರೆ. ಅದೇ ರೀತಿ ಉದ್ದಂಡ ಕವಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಜನ್ನಮರಸ, ಜಾನಕಿ ಕವಿ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ಜನ್ನ ಕವಿಯ ಬಗ್ಗೆ ಸಂಕ್ಷಿಪ್ತವಾದ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕವಿಯ ಹೆಸರು ಜನ್ನ. ಕಾಲ ಕ್ರಿಸ್ತಶಕ 1180. ತಂದೆಯ ಹೆಸರು ಶಂಕರ, ಸುಮನೋಬಾನವೆಂದೂ ಸಹ ಕರೆಯುತ್ತಿದ್ದರು. ತಾಯಿಯ ಹೆಸರು ಗಂಗಾದೇವಿ, ಅಳಿಯ ಕೇಶಿರಾಜ. ಜನ್ನನ ಕೃತಿಗಳು ಯಶೋಧರ ಚರಿತ್ರೆ, ಅನಂತನಾಥ ಪುರಾಣ. ಅನಂತನಾಥ ಪುರಾಣ ಕೃತಿಯು ಜೈನ ತೀರ್ಥಂಕರನಾಗಿರ್ತಕ್ಕಂಥ 14ನೇ ತೀರ್ಥಂಕರ ಅನಂತ ಸ್ವಾಮಿಯ ಜೀವನ ಚರಿತ್ರೆಯಾಗಿದೆ. ಜನ್ನ ಕವಿಗೆ ಇರ್ತಕ್ಕಂಥ ಬಿರುದುಗಳು ಜನ್ನ, ಜನಾರ್ದನ ದೇವ, ಉದ್ದಂಡ ಕವಿ, ಜನ್ನಮರಸ, ಜಾನಕಿ, ಕವಿ ಬಾಳನೇತ್ರಂ, ರತ್ನತ್ರಯರಲ್ಲಿ ಮೂರನೆಯವನು. ಕವಿ ಚಕ್ರವರ್ತಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಮತ್ತೊಬ್ಬ ಕವಿವರ್ಯನಾದ ಪೊನ್ನ ಕವಿಯ ಬಗ್ಗೆ ಸಂಕ್ಷಿಪ್ತವಾದ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕವಿಯ ಹೆಸರು ಪೊನ್ನ. ಜನ್ಮಸ್ಥಳ ವೆಂಗಿಮಂಡಲ. ಕಾಲ ಕ್ರಿಸ್ತಶಕ 950, ಅಂದರೆ 10ನೆಯ ಶತಮಾನ. ಪೊನ್ನ ಕವಿಯು ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಸ್ಥಾನ ಕವಿಯಾಗಿದ್ದರು. ಬಿರುದುಗಳು ಉಭಯಕವಿ, ಕವಿ ಚಕ್ರವರ್ತಿ, ಕವಿರತ್ನತ್ರಯರಲ್ಲಿ ಎರಡನೆಯವನು. ಕೃತಿಗಳು ಶಾಂತಿ ಪುರಾಣ, ಜಿನಾಕ್ಷರಮಾಲೆ, ಭುವನೇಕರಾಮಾಭ್ಯುದಯ, ಗತ ಪ್ರತ್ಯಾಗತ. ಧನ್ಯವಾದಗಳು.